ಹಲೋ ಸರ್, ನಮಸ್ಕಾರ.
ಓ ನಮಸ್ತೆ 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 ಮೇಡಮ್, ಚೆನ್ನಾಗಿದ್ದೀರಾ?
ಹಾಂ, ಎಸ್ ಸರ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ ಮೇಡಮ್. ಬನ್ನಿ, ಇವತ್ತಿನ ಇವತ್ತಿನ ಶುಭೋದಯದ ದಿವಸದಲ್ಲಿ ಒಂದು ಒಳ್ಳೆ ವೆರೈಟಿನ ಇವತ್ತು ತೋರಿಸೋಣ ಅಂತ ನಾನು ನಿಮಗೆಲ್ಲ ಕಂಪ್ಲೀಟಾಗಿ ರೆಡಿ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಬೆಳಗಿನ ವಂದನೆಗಳೊಂದಿಗೆ ಖುಷಿ ಖುಷಿಯಾಗಿ ಒಳ್ಳೊಳ್ಳೆ ವೆರೈಟೀಸ್ನ ಕೊಡೋಣ ಇವತ್ತು.
ಎಸ್ ಸರ್.
ನಮ್ಮ ನೇಮ್ ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ ಹಾಂ ಹಾಂ
ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex.
ಹಾಂ
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನು ಇನ್ನೊಂದು ವಿಷಯ ಹೇಳೋದನ್ನೇ ಮರ್ತೋಗ್ಬಿಟ್ಟೆ ಮೇಡಮ್. ಇಲ್ಲಿ ಚಿಕ್ಕಪೇಟೆಗೆ ಬಂದರೆ ರೋಡುದ್ದಕ್ಕೂ ಕರೆ ಇರ್ತಾರೆ, ಕನ್ಫ್ಯೂಷನ್ ಮಾಡೋಂಥ ಸಾಕಷ್ಟು ಜನ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಾಗಿ ಮೆಟ್ಲತ್ತ ಜಾಗದಲ್ಲಂತೂ ನಮ್ಮ ಶಾಪ್ ಬರೋದೇ ಇಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೂ ಏನೋ ಕನ್ಫ್ಯೂಷನ್ ಆಗ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ, ಅಂದರೆ ಗಿಫ್ಟಿಂಗ್ ಇಂದ ಅಪ್ ಟು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಕೂಡ ಮಾಡ್ಕೊತೀವಿ, blouse stitching, gown stitching, aari works ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡಿ. ಈಗ ನಾನು ನಿಮಗೆ ತೋರಿಸ್ತೀನಿ ಒಂದು ಟೂ ತೌಸಂಡ್ ರುಪೀಸಲ್ಲಿ ಬರ್ತಕ್ಕಂಥ soft silk saree without border, with border ಎರಡೂ ಬರುತ್ತೆ ಇದರಲ್ಲಿ.
Wow, brand new collection.
Yes madam, ಸಖತ್ತಾಗಿದೆ.
Shubhalakshmi silks ಅಲ್ಲಿ ಹೊಸ ವೆರೈಟಿ ಬಂದರೆ ನನಗೆ ತುಂಬ ಖುಷಿ. ಯಾಕೆಂದರೆ ಇದು ಚೆನ್ನಾಗಿದೆಯಲ್ಲ ಇವಾಗ, ಓಕೆ ಇವಾಗ ಮಾರ್ಕೆಟಲ್ಲಿ ಇದು ಟ್ರೆಂಡ್ ಆಗಿದೆ ಅಂತ ಅಂದ್ಬಿಟ್ಟು ಕಂಡು ಹಿಡಿದು ಬಿಡ್ಬೋದು. ಯಾಕಂದರೆ ಪ್ರತಿದಿನ ವೀಡಿಯೋಸ್ ಕೊಡೋದ್ರಿಂದ ಹೊಸ ಕಲೆಕ್ಷನ್ಸ್ ಮಾರ್ಕೆಟಲ್ಲಿ ಇವಾಗ ಚಿಕ್ಕಪೇಟ್ ಹೋಲ್ ಚಿಕ್ಕಪೇಟಲ್ಲಿ ಇವಾಗ ಯಾವ್ದು ಹೊಸ ವೆರೈಟೀಸ್ ಬಂದಿದೆಯೋ ಅದು ಆಬ್ವಿಯಸ್ಲಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಬಂದ್ಬಿಡುತ್ತೆ. ಸೊ ನನಗೂ ಒಂದು ಐಡಿಯಾ ಇರುತ್ತೆ, ಓಕೆ ಮಾರ್ಕೆಟಲ್ಲಿ ಇದಕ್ಕೆ ಮೇಲೆ ನಾನು ಹೊರಗಡೆ ನೋಡ್ಬೋದು ಈ ಕಲೆಕ್ಷನ್ಸ್ಗಳನ್ನ. ಇಮ್ಮಿಡಿಯೇಟ್ ವೀಡಿಯೋ ಮಾಡ್ತಾರೆ ಫ್ರೆಂಡ್ಸ್. ನಿಮಗೆ ಯಾವ ಹೊಸ ವೆರೈಟೀಸ್ ಬಂದರೂ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಇಮ್ಮಿಡಿಯೇಟ್ ಇನ್ಸ್ಟ್ಯಾಂಟ್ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಸೊ ನಿಮಗೂ ಒಂದು ಐಡಿಯಾ ಇರುತ್ತೆ, ಈ ಕಲರ್ಸ್ ಆಗಲಿ ಈ ಪ್ಯಾಟರ್ನ್ಸ್ ಆಗಲಿ ಇವಾಗ ಟ್ರೆಂಡಲ್ಲಿದೆ ಅಂತ. ಸೊ ಈ ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ನಿಮಗೆ soft silk sarees super soft ಆಗಿದೆ ವಿತ್ ಝರೀಸ್ ಎಲ್ಲ ನೀವು ನೋಡ್ತಾ ಇದ್ರ, ನೀಮ್ ಝರಿ ಎಲ್ಲ ಮಾಡಿ ಸಕ್ಕತ್ತಾಗಿ ಮಾಡಿದ್ದಾರೆ.
ಎಸ್ ಮೇಡಮ್, ತುಂಬ ಚೆನ್ನಾಗಿದೆ ವೆರೈಟಿ.
ಹಾಂ ಹಾಂ
ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ನೀವೇ ಹೇಳ್ಬಿಟ್ಟಿದ್ದೀರಾ. ವೆರೈಟಿ ಅಂತೂ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ.
ಏನು sir price?
Beautiful sir, two thousand rupees ಎರಡು ಸಾವಿರ
ಎರಡು ಸಾವಿರ ರೂಪಾಯಿ. ಓಕೆ, ಸೊ ಎರಡು ಸಾವಿರ ರೂಪಾಯಿಗೆ ಈ ಸೀರೆಗಳು ಬೇಕಾ? ಇದು ಕೂಡ ಬಂದು purchase.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ tissue, silver tissue madam, premier quality tissue, ಸಖತ್ತಾಗಿದೆ ಕ್ವಾಲಿಟಿ, ಬೆಲೆನೂ ಕೂಡ ತುಂಬ ರೀಸನಬಲ್, ಎರಡು ಸಾವಿರದ ಮುನ್ನೂರು ರೂಪಾಯಿ ಮೇಡಮ್, two thousand three hundred rupees.
Tissue sari. Yes yes ಎರಡು ಸಾವಿರದ ಮುನ್ನೂರು ರೂಪಾಯಿ. ಇವ್ರ ಹತ್ರ thousand ರುಪೀಸಿಂದ ನಿಮಗೆ ಟಿಶ್ಯೂಸ್ ಇರುತ್ತೆ. ಬಟ್ ಪ್ರೀಮಿಯಮ್ ಆಗಿ ಒಳ್ಳೆ ಲೈಕ್ ನೋಡಿದ ತಕ್ಷಣ ಫುಲ್ ಹೈ ಆಗಿ ರಿಚ್ ಆಗಿ ಮದುವೆಗೆಲ್ಲ ಯಾರು ಬೇಕಾದ್ರೂ ಉಡ್ಬೋದು ಅಂತ ಕಲೆಕ್ಷನ್ಸ್ ಎಲ್ಲ ಇಲ್ಲಿ ನಮಗೆ ಸಿಕ್ಬಿಡುತ್ತೆ.
ನೋಡಿ,
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ two thousand three hundred rupees worth. Colours ಎಲ್ಲ ಐದು Colour ಚಾರ್ಟ್ಸ್ನ ಬಂದ್ಬಿಟ್ಟು ಮಾಡಿದ್ದಾರೆ, ಸೂಪರ್ ಆಗಿದೆ.
ಹೌದು, two thousand three hundred rupees. Yes, ಕಲರ್ಸ್ಗಳೆಲ್ಲ ಪೇಸ್ಟಲ್ ಕಲರ್ಸೇ ಬರುತ್ತೆ, completely pastel colours. But saree ಯಾರು ಉಟ್ರು ಬೇಜಾರು.
ಅಂದರೆ ಇವಾಗ ಟ್ರೆಂಡಲ್ಲೂ ಇರೋದು ಇದೆ ಅಲ್ಲ ಸರ್?
ಎಸ್ ನೀವು ಟ್ರೆಂಡ್ ಇರೋದೇ ಪೇಸ್ಟಲ್ ಕಲರ್ಸು.
ಅಂಡ್ ಇಲ್ಲೇ ನಿಮಗೆ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸ್ಕೊಬೋದು, ಬೇರೆ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ.
ಹೌದು,
ಲೈಕ್ ಇಲ್ಲೇ ಸೀರೆಗಳನ್ನ ಸೆಲೆಕ್ಟ್ ಮಾಡಿ ಇಲ್ಲೇ ಬ್ಲೌಸ್ ಕೂಡ ನೀವು ಕೊಟ್ಬಿಡ್ಬೋದು. ಅಷ್ಟು ಸೂಪರ್ ಆಗಿದೆ.
ಜೊತೆಗೆ ನಮ್ಮಲ್ಲಿ ನೀವು ಹತ್ತು ಸೀರೆ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತೀನಿ.
ಅಡಿಷ್ನಲ್ ಡಿಸ್ಕೌಂಟ್ಸ್ ಬೇರೆ ಇದೆ. ಎಸ್, ಮದುವೆಗೆಲ್ಲ ಬಂದರೆ ಎಲ್ಲರಿಗೂ ಒಂದು ಒಳ್ಳೆ ಹಬ್ಬ ಅಂತ ಹೇಳ್ಬೋದು.
ಎಸ್, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತೀನಿ.
ಗಿಫ್ಟ್ ಕೂಡ ಕೊಟ್ಬಿಡ್ತೀರಾ? ಎಸ್, ನೀವೇನು ಕೇಳೋದೇ ಬೇಕಾಗಿಲ್ಲ, ಅಯ್ಯೋ ಇಷ್ಟೆಲ್ಲ ಪರ್ಚೇಸ್ ಮಾಡಿದೀವಲ್ಲ ಏನಾದರೂ ಗಿಫ್ಟ್ ಕೊಡಿ ಅಂತ ಆಲ್ರೆಡಿ ಅವರೇ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ.
Yes, hundred percent ಮೇಡಮ್.
so ಅದು ಒಂದು ಬೆಸ್ಟ್ ವಿಷಯ. ಅಂಡ್ ಇದು ನನ್ನ ಪರ್ಸನಲ್ ಫೇವ್ರೆಟ್ ಕಲರ್ ಲ್ಯಾವೆಂಡರ್. ಇವಾಗ ತುಂಬ ಟ್ರೆಂಡ್ ಆಗಿದೆ.
ನೋಡಿ,
ನಿಮಗೇನಾದರೂ ಲ್ಯಾವೆಂಡರ್ ಕಲರಲ್ಲಿ ಸೀರೆ ಬೇಕು ಅಂದರೆ ನೀವು ಕೂಡ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ನೋಡ್ರಿ.
ಒಂದಕ್ಕಿಂತ ಒಂದು ಸಖತ್ತಾಗಿ ಎಷ್ಟು ನೋಡಿದ್ರು ನೋಡ್ಬೇಕು ಅನ್ಸ್ಬೇಕು, ಅಷ್ಟು ವೆರೈಟಿ ಇದೆ.
ಹ್ಞೂ
ಬನ್ನಿ ಖರೀದಿ ಮಾಡಿ. Beautiful sarees two thousand three madam. ನೋಡಿ, ಈ ಸಲ ನಾನು ನಿಮಗೆ ಒಂದು two thousand five hundred rupees ರೇಂಜಲ್ಲಿ ಕುಟ್ಟು ಕಾಂಟ್ರಾಸ್ಟ್ ಸಾರಿ, ಮಸ್ತ್ ಐಟಮ್ ಮೇಡಮ್, ಸಖತ್ತಾಗಿದೆ saree.
ಹ್ಞೂ ಹ್ಞೂ
With one side big, one side small, super saree madam.
small border, skirt border ತುಂಬ ಗ್ರ್ಯಾಂಡ್ ಆಗಿದೆ.
ನೋಡಿ ಮೇಡಮ್ ಹೆಂಗಿದೆ ಐಟಮ್ ಇದು.
ಎರಡೂವರೆ ಸಾವಿರ ರೂಪಾಯಿ ಕುಟ್ಟು ಸಿಲ್ಕ್ ಅಂತ ಹೇಳ್ತಾರೆ ಇದನ್ನ.
ಇನ್ನು ಜಸ್ಟ್ ಪೇಪರ್ ಇನ್ನು ಈಗಷ್ಟೇ ಓಪನ್ ಮಾಡಿ ಕೊಡ್ತಾ ಇದ್ದೀನಿ.
Brand new collections of Shubhalakshmi Silks ನೋಡ್ತಾ ಇದ್ರ.
Beautiful saree.
Mango yellow with green combination. ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ನಿಮಗೆ contrast blouse ಬರುತ್ತೆ.
ಕಲರ್ಸ್ಗಳು contrast blouse, green blouse ಇದು ಮೇಡಮ್, ಇದು ಬ್ಲೌಸ್ ಬರುತ್ತೆ.
ಗ್ರೀನ್ ಬ್ಲೌಸ್ ಇಲ್ಲಿ ಬಂದಿದೆ ನೋಡಿ.
ಮಸ್ತ್ ಇದೆ ಸಾರಿ ಮಾತ್ರ. ಕ್ಲಾತ್ ಅಂತೂ ಸೂಪರ್ ಸಾಫ್ಟ್ ಮೇಡಮ್. ಇದು ಬೆಣ್ಣೆ ಬೆಣ್ಣೆ ಥರ ಇದೆ, ಕೈಯಲ್ಲಿ ಇಟ್ಟು ಮುಟ್ಟು ನೋಡ್ಬೇಕು ನೀವು, ಇದು ಹಂಗೆ ಕರ್ಗೋಗ್ಬಿಡ್ತದೆ, ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ.
ಆಹಾ, ಕುಟ್ಟು ಕಾಂಟ್ರಾಸ್ಟಲ್ಲಿ ಒಂದು ಬೆಸ್ಟ್ ವಿಷಯ ಏನಪ್ಪ ಅಂದರೆ ಕಲರ್ಸು. ಈ ಕಲರ್ ಇಲ್ಲಿಗೆ ಟಚ್ ಆಗೋದಿಲ್ಲ. ಸೊ ಎಲ್ಲ ಕಡೆ ನೀವು ನೋಡ್ಬೋದು.
ಹೌದು,
ಸೊ ಅದೊಂದು ಬೆಸ್ಟ್ ವಿಷಯ. ನಾನು ಪರ್ಸ್ನಲಿ ಕುಟ್ಟು ಕಾಂಟ್ರಾಸ್ಟ್ ಸ್ಯಾರೀಸ್ಗಳನ್ನೇ ಪ್ರಿಫರ್ ಮಾಡ್ತೀನಿ. ನಿಮಗೆ ಏನಾದರೂ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸ್ಕರ್ಟ್ ಬಾರ್ಡರ್ ಇದೆ, ಶಾರ್ಟ್ ಬಾರ್ಡರ್ ಬೇಕಂದರೆ ಶಾರ್ಟ್ ಬಾರ್ಡ್ರು ಇದೆ. ನಿಮ್ಗೆ ಇಷ್ಟಪಟ್ಟಂಗೆ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು.
ಇದು ನೋಡಿ ಮೇಡಮ್, ಇದು ಎಕ್ಸ್ಪೆಷಲಿ ಡಿಸೈನರ್ ವೇರ್ ಮೇಡಮ್. ಈ ಕಲರ್ ಕಾಂಟ್ರಾಸ್ಟ್ ನೀವು ಅಬ್ಸರ್ವ್ ಮಾಡ್ಬೋದು.
ಹಾಂ ಹಾಂ
ಪಿಂಕ್ಗೆ ಲೈಟ್ ಬಾದಾಮ್ ಕಲರ್ ಕಾಂಟ್ರಾಸ್ಟ್, ಭಾಳ ಭಾಳ ಚೆನ್ನಾಗಿದೆ ಮೇಡಮ್.
ಓಕೆ, ಎಸ್, ಡಿಫ್ರೆಂಟ್ ಆಗಿದೆ. ನಮ್ಮ ಹತ್ರ ಡಿಫ್ರೆಂಟ್ ಬ್ಲೌಸಸ್ ಇದನ್ನ ವೇರ್ ಮಾಡ್ಕೋಬೋದು.
Yes madam, ಡಿಫ್ರೆಂಟ್. ಹೌದು
Usually green blouse, purple blouse, red blouse ಹಾಕಿರ್ತೀರಲ್ಲವ್ರಾ.
ನೋಡಿ
ಸೊ ಅದಲ್ಲದೆ ಈ ಥರ ಈ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ನೀವು ವೇರ್ ಮಾಡಿದ್ರೆ ಅಂದರೆ ಕಾಂಟ್ರಾಸ್ಟು ಡಿಫ್ರೆಂಟ್ ಕಲರಲ್ಲಿ ಬ್ಲೌಸ್ ನಿಮಗೆ ಸಿಕ್ಬಿಡುತ್ತೆ. ಸೊ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ, ಇದೊಂದು ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ.
Again soft silk ಇದು ಮತ್ತೆ ಟ್ರೆಂಡಿಗೆ ಬರ್ತಾ ಇದೆಯಾ ಸರ್?
Soft silk saree ಇದು ಬೆಂಟೆಕ್ಸ್ ಬಾರ್ಡರ್ ಮೇಡಮ್, ಸಖತ್ತಾಗಿದೆ ಮೇಡಮ್, ಚೆನ್ನಾಗಿ ಓಡ್ತಾ ಇದೆ ಐಟಮ್ ಇದು.
ಹ್ಞೂ ಹ್ಞೂ
ಯಾಕಂದರೆ ಇದರಲ್ಲಿ ಕಲರ್ಸ್ಗಳು ಸಾಕಷ್ಟು ಕಲರ್ ಸಿಗುತ್ತೆ ನಮಗೆ. ನಮ್ಮಲ್ಲಿ ನಿಮಗೆ ಲೈಟು ಡಾರ್ಕ್ ಅಂದ್ಕೊಂಡು ಎಲ್ಲ ಕಲರ್ಸ್ ಇದೆ ನೋಡಿ ಮೇಡಮ್, ಜಸ್ಟ್ ಅಬ್ಸರ್ವ್ ಮಾಡಿ ಹಾಗೆ.
ಸೀರೆ ಪ್ಲೀಟ್ಸ್ ಎಲ್ಲ ಈಸಿ ಆಗಿರುತ್ತೆ ವೇರ್. ಡಿಸೈನರ್ ಸಾಫ್ಟ್ ಸಿಲ್ಕ್ ಫ್ರೆಂಡ್ಸ್ ಇದೆಲ್ಲ.
ಟೋಟಲಿ ನ್ಯೂ ವೆರೈಟಿ ಇದು, ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿದೆ.
ಎಸ್, ನಾರ್ಮಲ್ ಆಗಿ ಆ ಬಾರ್ಡ್ರ್ ಸೀರೆ ವಿತೌಟ್ ಬಾರ್ಡ್ರ್ ಆ ಥರ ಅಲ್ಲ, ಇದೊಂಚೂರು ಡಿಫ್ರೆಂಟ್ ಆಗು ಇದೆ, ಯೂನಿಕ್ ಆಗು ಇದೆ.
ಹೌದು,
ಸೊ ಬೇಕಾದರೆ ಎರಡು ಸಾವಿರದ ಎಂಟುನೂರು.
ಬೆಲೆನೂ ಕೂಡ ತುಂಬ reasonable, two thousand eight hundred, ಎರಡು ಸಾವಿರದ ಎಂಟುನೂರು ರೂಪಾಯಿ. ಕಲರ್ಸ್ಗಳದ್ದು ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಯಾವ ಥರ ಕಲರ್ಸ್ ಬೇಕಂದ್ರೂ ನಿಮ್ಗೆ ಇದ್ರಲ್ಲಿ ಸಿಕ್ಬಿಡುತ್ತೆ. ನಿಮ್ಗೆ ಲೈಟು ಡಾರ್ಕು ಬ್ರೈಟು ಅಂದ್ಕೊಂಡು ಎಲ್ಲ ಕಲರ್ಸು ಇದ್ರಲ್ಲಿ ಬಂದ್ಬಿಡುತ್ತೆ ನೋಡಿ.
ಹ್ಞೂ
ಇದು ನೆವಿ ಬ್ಲೂ ಬ್ಯೂಟಿಫುಲ್ ಸಾರಿ, ಒಂದಕ್ಕಿಂತ ಒಂದು ಸಕ್ಕದ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮು ನಾನು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ.
ಸೀರೆ ಎಲ್ಲ ಸಖತ್ ಶೈನಿಂಗ್ ಆಗಿದೆ. ನೀವು ಅಂಗಡಿಗೆ ಬರಬೇಕು, ಇದನ್ನು ಟಚ್ ಮಾಡಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ. ನೀವು ಅಂಗಡಿಗೆ ಬಂದರೆ ನಿಮಗೆ ಗೊತ್ತಾಗ್ಬಿಡುತ್ತೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಸಾರೀಸ್ ಅಂತೂ ಭಾಳ ಭಾಳ ಚೆನ್ನಾಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, ಎರಡು ಸಾವಿರದ ಎಂಟುನೂರು ರೂಪಾಯಿ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಸಾರೀಸ್ ನಾನು ನಿಮಗೋಸ್ಕರ ತಂದು ಕೊಡ್ತಾ ಇದ್ದೀನಿ ನೋಡಿ.
ಸೂಪರ್.
ಟೆಂಪಲ್ ಬಾರ್ಡ್ರದ್ದು ಇದು ಬಾರ್ಡ್ರ್ಗಳು ನಾನು ಓಪನ್ ಮಾಡಿಲ್ಲ ಮೇಡಮ್ ನಿಮಗೆ, ಜಸ್ಟ್ ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ ಮೇಡಮ್.
ಹಾಂ ಹಾಂ ಸರ್, ಟೆಂಪಲ್ ಬಾರ್ಡ್ರ್ ನಾನು ಇವಾಗ ನೋಡ್ತಾ ಇದ್ದೀನಿ.
ಇದು ಸ್ಟೈಲಿಶ್ ಆಗಿದೆ ವೆರೈಟಿ, ಒಂದೊಂದನ್ನು ಕೂಡ ಸೂಪರ್ ಆಗಿದೆ. ನಾನು ಎಲ್ಲ ಸೀರೆನೂ ಓಪನ್ ಮಾಡಿ ತೋರಿಸ್ಲಿಕ್ಕಾಗಲ್ಲ, ಅದಕ್ಕೋಸ್ಕರ ಓಪನ್ ಮಾಡ್ತಾರೆ ಅಷ್ಟೇ.
ವಿಡಿಯೋ ಲೆಂತ್ ಆಗುತ್ತೆ ಅಂದ್ಬಿಟ್ಟು,
ನೋಡಿ ಹೆಂಗಿದೆ,
ಎಸ್, ವಿಡಿಯೋ ಲೆಂತ್ ಆಗುತ್ತೆ ಅಂದ್ಬಿಟ್ಟು ಆ ಥರ ತೋರಿಸ್ತಾ ಇಲ್ಲ. ಬಟ್ ಸ್ಟಿಲ್ ಇದೆಲ್ಲ ನೋಡ್ರಿ ಹೆಂಗಿದೆ ಅಂತ.
two thousand eight hundred rupees.
hidden ಎರಡು ಸಾವಿರದ ಎಂಟುನೂರು ರೂಪಾಯಿ ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Yes madam, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ದಯವಿಟ್ಟು ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ಬನ್ನಿ ನಮ್ಮ ವಿಡಿಯೋನ ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಹಾಗೆ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.